Welcome to my vlog. ಇವತ್ತು ನಾವು ಸೌತಡ್ಕ ಕಡೆ ಬಂದಿದ್ದೇವೆ. ಹಾಗೆ ಗೈಸ್, ಈಗ ಸೌತಡ್ಕ ದೇವಸ್ಥಾನಕ್ಕೆ ಬಳ್ಳಾರಿಯಿಂದ ಮಿನಿಸ್ಟರ್ ಬಂದಿದ್ದಾರೆ, ನಾಗೇಂದ್ರ ಅವರು. ನೋಡಿ, ಮುಗಿತಾ ಬಂತು. ಹಾಗೆ ಈಗ ಫೈನಲ್ ಆಗಿ ಈಗ ಮಂಗಳ last.
Hey Ramadasa, Hey Ramadasa, Namo Namo.
Welcome to my vlog. ಇವತ್ತು ನಾವು ಸೌತಡ್ಕ ಕಡೆ ಬಂದಿದ್ದೇವೆ. ಹಾಗೆ ನಮ್ಮ ಊರಿನ ಎರಡು ಭಜನಾ ತಂಡ ಇದ್ದದ್ದು ಈಗ ಕುಣಿತ ಭಜನಾ ತಂಡ ಆಗಿ ರಚನೆ ಆಗಿದೆ. ಹಾಗೆ ಫಸ್ಟಿನ ಭಜನೆ ಸೇವೆ ಇಲ್ಲಿ ಬಂದು ಮಾಡುವಂತ ನಮ್ಮದು ದುರ್ಗಾ ಪರಮೇಶ್ವರಿ ಭಜನಾ ತಂಡ ಚೊಕ್ಕಡಿ ಹಾಗೂ ಸಮರ್ಪಣಾ ಭಜನಾ ತಂಡ. ಹಾಗೆ ಇಲ್ಲಿ ಸೌತಡ್ಕ ಎಂಟುನೂರು ವರ್ಷ ಇತಿಹಾಸ ಇರೋ ಸೌತಡ್ಕ ದೇವಸ್ಥಾನಕ್ಕೆ ಬಂದಿದ್ದೇನೆ. ಹಾಗೆ ಇಲ್ಲಿ ದೇವಸ್ಥಾನ ಸಹ ತೋರಿಸುವೆ ನಿಮಗೆ ಯಾವ ರೀತಿ ಎಲ್ಲ ಉಂಟು ಅಂತ. ಹಾಗೆ ಹೋಗುವಲ್ಲ, ಬನ್ನಿ. ನಮ್ಮ ನಮ್ಮ ಜೊತೆ ಈಗ ಅಭಿಯವರಿದ್ದಾರೆ, ಪಡುಪವರು. ಹಾಗೆ ಇವತ್ತಿನ ಪಾರ್ಟ್ನರ್ ಇವರು, ವಿಡಿಯೋ ಪಾರ್ಟ್ನರ್ ಆಗಿ ನನ್ನ ಜೊತೆ ಇದ್ದಾರೆ. ನೋಡಿ ಗೈಸ್, ನಾವೀಗ ಸೌತಡ್ಕ ಮಹಾಗಣಪತಿ ಟೆಂಪಲ್ ರೀಚ್ ಆದ್ವಿ. ನೋಡಿ, ಇದು ಎಂಟ್ರೆನ್ಸ್. ನೋಡಿ, ನಮ್ಮ ದುರ್ಗಾ ಪರಮೇಶ್ವರಿ ಹಾಗೂ ಸಮರ್ಪಣಾ ಭಜನಾ ತಂಡದವರು ನೋಡಿ ಇಲ್ಲಿ ಹೋಗ್ತಿದ್ದಾರೆ. ಹಾಗೆ ಈಗ ಇಲ್ಲಿ ಹೇಗೆ ಏನಂತ ಗೊತ್ತಿಲ್ಲ ಸ್ಟಾರ್ಟ್ ಮಾಡೋದು. ಬನ್ನಿ ನೋಡುವ, ಕೇಳುವ ಅವ್ರ ಹತ್ರ. ಮೇಡಮ್, ಎಲ್ಲಿ ಸ್ಟಾರ್ಟ್ ಮಾಡೋದು? ಎಲ್ಲಿ ಸ್ಟಾರ್ಟ್ ಸ್ಟಾರ್ಟ್ ಮಾಡೋದು ಎಲ್ಲಿ ಅಂತ ಈಗ?
ಸ್ಟಾರ್ಟ್ ಮಾಡೋದು ಅದೇ ಅವ್ರು ಬಂದವರೆಲ್ಲ ಕೇಳ್ಬೇಕಷ್ಟೇ. ಮೊದಲು ಬಂದವರು ಏನ್ ಮಾಡಿದ್ರು ಗೊತ್ತಿಲ್ಲ. ದೀಪದ ಏನಾದ್ರು ವ್ಯವಸ್ಥೆ ಮಾಡಿದಾರ ಇಲ್ವಾ ಏನಂತ ಗೊತ್ತಿಲ್ಲ ನಂಗೆ.
ಹೌದಾ? ನೋಡಿ ಗೈಸ್, ಇಲ್ಲಿ ಸೇವಾ ಕೇಂದ್ರ. ನಿಮಗೆ ಅರ್ಚನೆ ಏನಾದರೂ ಮಾಡಿಸಿದ್ರೆ ಮಾಡಿಸ್ಬೋದು, ಹಾಗೂ ಪ್ರಸಾದ ಎಲ್ಲ ತಗೊಳ್ಬೋದು ಇಲ್ಲಿ. ಹಾಗೆ ಫಸ್ಟ್ ಫಸ್ಟು ಎಂಟ್ರೆನ್ಸ್ ಅಲ್ಲಿ ಸಿಗ್ತದೆ. ನೋಡಿ ಗೈಸ್, ನಾವು ಟೆಂಪಲ್ಗೆ ಒಳಗಡೆ ಹೋಗ್ತಿದ್ದೇವೆ. ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರುವ ದೇವಸ್ಥಾನ. ಯಾವುದೇ ಗರ್ಭಗುಡಿ ಇಲ್ಲ, ಬಯಲು ಇದರಲ್ಲೇ ಇರುವುದು. ಇವಾಗ ಸಹ ಗಣಪತಿ ಪೂಜೆ ಆಗ್ತಾ ಉಂಟು ನೋಡಿ. ಗೈಸ್, ಈಗ ಗಣಪತಿಯನ್ನು ಫುಲ್ ಅಲಂಕಾರ ಮಾಡಿದ್ದಾರೆ ನೋಡಿ. ದೇವರನ್ನು ಫುಲ್ ಅಲಂಕಾರ ಮಾಡಿ ಎಷ್ಟು ಚಂದ ಕಾಣ್ತುಂಟು ನೋಡಿ. ಹತ್ರ ಹೋಗಿ ನೋಡುವ ನೋಡಿ. ಮತ್ತೆ ಇಲ್ಲಿ ಹರಿಕೆ ಒಪ್ಪಿ ಎಲ್ಲ ಗಂಟೆಗಳು ಕಾಣ್ತದಲ್ಲ, ಇದೆಲ್ಲ ಹರಿಕೆ ಒಪ್ಪಿಸಿದ್ದು ಭಕ್ತಾದಿಗಳು ಅವರವರ ಕಷ್ಟಗಳಿಗೆ ಹರಿಕೆ ಒಪ್ಪಿಸುದು ನೋಡಿ. ಗಂಟೆ ಮುಖಾಂತರ ಹರಿಕೆ ಒಪ್ಪಿಸುದು, ಗಂಟೆ ಕೊಡ್ತಾರೆಲ್ಲ ಇಲ್ಲಿಗೆ. ಹಾಗೆ ಇಲ್ಲಿ ಹರಿಕೆ ಒಪ್ಪಿಸ್ತಾರೆ. ಸಣ್ಣ ಸಣ್ಣ ಗಂಟೆಗಳು ನೋಡಿ ಎಲ್ಲ ಹರಿಕೆ ಒಪ್ಪಿಸಿದ್ದು ನೋಡಿ. ತುಂಬಾ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದುಂಟು ಗಂಟೆಗಳೆಲ್ಲ, ಹರಕೆ ರೂಪದಲ್ಲಿ ಒಪ್ಪಿಸಿದ್ದು ನೋಡಿ. ನೋಡಿ ಗೈಸ್, ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ನಮ್ಮ ಗಣಪ ಗಣಪನಿಗೆ ನೋಡಿ. ನೋಡಿ ಗಂಟೆಗಳು ನೋಡಿ, ಫುಲ್ ಗಂಟೆ, ಸಣ್ಣ ಸಣ್ಣ ಗಂಟೆ ಎಲ್ಲ ಫುಲ್ ಹರಿಕೆ ಗಂಟೆಗಳು ನೋಡಿ ಎಷ್ಟು ಉಂಟು, ಎಷ್ಟಿದೆ ಅಂತ.
ನೋಡಿ ಗೈಸ್, ಹತ್ರ ಹತ್ರ ಬಂದ್ವಿ ನೋಡಿ. ಇಲ್ಲಿ ಅವಲಕ್ಕಿ ಪ್ರಸಾದ ತುಂಬಾ ಫೇಮಸ್ ಸೌತಡ್ಕದಲ್ಲಿ. ಅವಲಕ್ಕಿ ಪ್ರಸಾದ ಅಂದ್ರೆ ತುಂಬಾ ಫೇಮಸ್ ಇಲ್ಲಿ. ಹಾಗೆ ನೋಡಿ ದೇವರಿಗೆ ಇಟ್ಟಿದ್ದಾರೆ ಅವಲಕ್ಕಿ ಪ್ರಸಾದ. ಹಾಗೆ ನೋಡಿ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ನೋಡಿ ಹೂವಿನಲ್ಲಿ. ನೋಡಿ ಗೈಸ್, ಸೆಟ್ ಪ್ರಸಾದ ತಗೊಂಡಿದೆ. ಆಗ ಲಾಡು ಪ್ರಸಾದ, ಸೆಟ್ ಪ್ರಸಾದ ನೂರೈವತ್ತು ರೂಪಾಯಿ. ಅಲ್ಲಿ ಸುಮಾರು ಐಟಮ್ ಬರ್ತದೆ, ಲಾಡು ಮತ್ತೆ ಅವಲ ಅವಲಕ್ಕಿ ಪ್ರಸಾದ, ಅಪ್ಪಗಜ್ಜ ಎಲ್ಲ ಬರ್ತದೆ. ಹಾಗೆ ತಕೊಳ್ಳಿಕ್ಕೆ ಹೋಗ್ತಿದ್ದಾನೆ ನೋಡಿ, ಕ್ಯೂ ಉಂಟು ನೋಡಿ ಗೈಸ್. ಇಲ್ಲಿ ಕೊಡ್ತಾ ಇದ್ದಾರೆ ಪ್ರಸಾದ ಎಲ್ಲ ನೋಡಿ. ಗೈಸ್, ನಮ್ಮ ತಂಡದವರು ಇಲ್ಲಿದ್ದಾರೆ, ಎಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡಿ. ಮಕ್ಕಳೆಲ್ಲ ರೆಡಿ ಆದ್ರು. ನಮ್ಮ ಪೂರ್ಣಿಮಾ ಆಂಟಿ ಅವರಿದ್ದಾರೆ, ಅವರು ಮೈನ್ ಈಗ ಎಲ್ಲ ಹೇಳಿಕೊಡೋದೆಲ್ಲ ಅವರೇ. ಎಷ್ಟು ಬಂದದ್ದು ನೀವು? ಲೇಟ್ ಆಯ್ತಾ? ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಹಾಯ್ ಹಾಯ್ ಮಾಡಿ. ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ಎಷ್ಟೊತ್ತಿಗೆ ಬಂದ್ರಿ?
ನಾವು ಅಲ್ಲಿಂದ ಎಂಟುವರೆಗೆ ಎಂಟುವರೆಗೆ.
ಹಾ, ಎಂಟು ಕಾಲಕ್ಕ? ತುಂಬಾ ತುಂಬಾ ಜನ ಇದ್ದಾರಲ್ಲ ಮಕ್ಕಳು. ನಾವು ಇಲ್ಲಿ ಎಲ್ಲ ರೋಡ್ ಎಲ್ಲ ಮಿಸ್ ಆಯ್ತು ನಮ್ಮದು ಹಾಗೆ. ಹಾ, ನಮ್ಮ ಹುಡುಗರೆಲ್ಲ ಇದ್ದಾರೆ, ಹುಡುಗರು ನಮ್ಮ ಮಕ್ಕಳೆಲ್ಲ. ಹಾಯ್, ಮತ್ತೆ ವಿಶೇಷ ಎಂತ ಇಲ್ಲ? ಬೇಗ ಬಂದ್ರಾ? ಮತ್ತೆ ಏನಣ್ಣ, ಮತ್ತೆ ಶಿವರಾಮಣ್ಣ ಇದ್ದಾರೆ ಇಲ್ಲಿ. ಹಾಗೆ ಈಗ ರೆಡಿ ರೆಡಿ ಮಾಡ್ತಿದ್ದಾರೆ ಕುಣಿತ ಭಜನೆ ಸ್ಟಾರ್ಟ್ ಮಾಡ್ಲಿಕ್ಕೆ. ಉಷಕ್ಕ ಮತ್ತೆ ಒಳ್ಳೇದು. ಅದೇ ಹೇಮಂತ್ ರೆಡಿ ಆಗ್ತಿದ್ದಾರೆ. ಹಾಗೆ ಕುಣಿತ ಭಜನೆ ಟೀಮ್ ನಮ್ಮದು ದುರ್ಗಾ ಪರಮೇಶ್ವರಿ ಹಾಗೂ ಸಮರ್ಪಣಾ ಸಮೂಹದಲ್ಲಿ ಸಮೂಹ ಕುಣಿತ ಭಜನೆ ತಂಡ ಹೊಸದಾಗಿ ಈಗ ಸ್ಟಾರ್ಟ್ ಆದ್ದು. ಹಾಗೆ ಇಲ್ಲಿ ಸೌತಡ್ಕದಲ್ಲಿ ಸ್ಟಾರ್ಟ್ ಮಾಡುವಂತ ಬಂದಿದ್ದೇವೆ ನಾವೀಗ. ಹಾಗೆ ಮತ್ತೆ ಅಭಿ ಹೇಳ್ಬೇಕು ಅಲ್ಲ. ನೋಡಿ ನಮ್ಮೊಬ್ಬ ಯೂಟ್ಯೂಬರ್ ಇದ್ದಾರೆ ನಮ್ದು, ಬಾಲಕೃಷ್ಣ ಸುಳ್ಯ ಅಂತ. ಹೇಗೆ ಇವತ್ತು ಏನು ಭಜನೆ ಹೇಳಿಕೊಂಟ ಭಜನೆ ಟೀಮ್ ನೋಡಿ. ನಮ್ಮ ಸಬ್ಸ್ಕ್ರೈಬ್ಸ್ ಎಲ್ಲ ಇವರಿಗೆ ಸಹ ಸಬ್ಸ್ಕ್ರೈಬ್ ಮಾಡಿ. ಇವರೊಬ್ರು ಹೊಸ ಯೂಟ್ಯೂಬ್ ಉಂಟು ಇವರದು, ಒಂದು ಅಲ್ಲ ಒನ್ ಇಯರ್ ಕಳೀತಾ ಅಂತಲ್ಲ. ಇವರು ಚಂದ ಸಾಂಗ್ ಎಲ್ಲ ಹೇಳ್ತಾರೆ. ಹಾಗೆ ನೋಡಿ ನಮ್ಮ ಇನ್ನೊಬ್ರು ಇದ್ದಾರೆ ಕ್ಯಾಮರಾಮ್ಯಾನ್ ಆಗಿ. ಇವರು ನಿಮ್ಮ ಜೊತೆ ಯಾವಾಗಲೂ ಸಹಕಾರ ಮಾಡ್ತಾರೆ. ಇಲ್ಲ ನೋಡಿ ನಮ್ಮ ಅಕ್ಕನವರೆಲ್ಲ ರಂಗೋಲಿ ಹಾಕ್ತಿದ್ದಾರೆ ನೋಡಿ, ಹೂವಿನಲ್ಲಿ ರಂಗೋಲಿ ಚಂದ ಇದೆಂತ ಈಗ ಡಿಸೈನ್ ಯಾವ್ದದು?
ಸೂರ್ಯ ಸು ಹೂವಿನ ರಂಗೋಲಿ ಅಲ್ಲ, ರಂಗೋಲಿ ಬಿಡಿಸಿದ್ದು ನೋಡಿ ಎಷ್ಟು ಚಂದ ಮಾಡಿದ್ದಾರೆ ನೋಡಿ ರಂಗೋಲಿ. ಈಗ ಬ- ಇದು ಭಜನೆ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡೋದು ನೀವು? ಕುಣಿತ ಭಜನೆ? ಹಾ, ಈಗ ಕುಳಿತು ಭಜನೆ ಫಸ್ಟಿಗೆ, ಮತ್ತೆ ಕುಣಿತ ಭಜನೆ. ಹಾಗೆ ಮಕ್ಕಳದ ಹಾ ನೋಡಿ ಎಲ್ಲ ಕಾಯ್ತಾ ಇದ್ದೇವೆ ನಾವು, ವೇಟಿಂಗ್ ಅಲ್ಲಿ ಇದ್ದೇವೆ ಈಗ ಕುಣಿತ ಭಜನೆ ನೋಡ್ಲಿಕ್ಕೆ. ನೋಡಿ ಎಲ್ಲ ನಮ್ಮ ಇನ್ನೊಬ್ರು ವ್ಲಾಗರ್ ಅವರು ಇದ್ದಾರೆ, ಆಶಾ ಬಿ ವ್ಲಾಗ್ ಅಂತ, ಇವ್ರದ್ದು ಯೂಟ್ಯೂಬ್ ಚಾನಲ್ ಉಂಟು. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸಬ್ಸ್ಕ್ರೈಬ್. ನಿಮ್ದು ಕಿಚನ್ ಎಲ್ಲ ಹಾಕ್ತೀರಾ? ಕಿಚನ್ ಇದೆಲ್ಲ ಎಲ್ಲ ಹಾಕ್ತಾರೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸಬ್ಸ್ಕ್ರೈಬ್ಸ್ ಎಲ್ಲ.
ಕಿಚನ್ ಸಹ ವ್ಲಾಗ್ ಆಗ್ತಾ ಇದೆ.
ನೋಡಿ ರೆಡಿ ಮಾಡ್ತಿದ್ದಾರೆ ಈಗ ಭಜನೆ ಹೇಳಲಿಕ್ಕೆ. ಕುಳಿತು ಭಜನೆ ಈಗ ಫಸ್ಟಿಗೆ ನೋಡಿ, ಕುಳಿತು ಭಜನೆ ಫಸ್ಟಿಗೆ. ಈಗ ಈಗ ದೀಪ ಉಜ್ವಲನೆ ಮಾಡೋದ್ರಿಂದ ಸ್ಟಾರ್ಟ್ ಮಾಡ್ತೇವೆ ನಮ್ಮ ಕುಣಿತ ಭಜನೆ, ಹೊಸ ಕುಣಿತ ಭಜನೆ ತಂಡ.
ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಜನಾರ್ದನ ದೀಪೇಣೆ ಹರತೆ ಪಾಪಂ ದೀಪಂ ಜ್ಯೋತಿ ನಮೋಸ್ತುತೇ ದೀಪಂ ಜ್ಯೋತಿ ನಮೋಸ್ತುತೇ ದೀಪಂ ಜ್ಯೋತಿ ನಮೋಸ್ತುತೇ.
ಹರಿ ಓಂ ಹರಿ ಓಂ ಹರಿ ಓಂ ಹರಿ ಓಂ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಶರಣು ಶರಣು ಬಂದೆವು ಹೇ ಬೆನಕ.
ವಂದನ ವಿಘ್ನ ವಿನಾಶ ಪ್ರಥಮ ವಂದನ ವಿಘ್ನ ವಿನಾಶ, ಸಿಂಧೂರವದನ ವಿನಾಯಕ, ಸಿಂಧೂರವದನ ವಿನಾಯಕ, ಪಾರ್ವತಿ ನಂದನ ಗೌರಿ ಗಣೇಶ.
ಮಾನಸ ಭಜನೆ ಗುರು ಶರಣಂ. ಮಾನಸ ಭಜನೆ ಗುರು ಶರಣಂ. ಮಾನಸ ಭಜನೆ ಗುರು ಶರಣಂ. ಮಾನಸ ಭಜನೆ ಪ್ರಣಮಾಮ್ಯಹಂ. ಗುರು ಶರಣಂ.
ಸ್ವಾಮಿ
ಬಂದು ಕಾಯೋ ಜಯ ಜಯ ರಾಮ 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 ಸೀತಾ ರಾಮ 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 ಶ್ರೀ ರಘುರಾಮ ಸೀತಾ ರಾಮ ರಾಮ ರಾಮ. ಹೇ ರಾಮ ಭಕ್ತ ಹೇ ರಾಮದಾಸ ನಮೋ ನಮೋ. ಹೇ ರಾಮದೂತ ಹೇ ರಾಮ ಭಕ್ತ ಹೇ ರಾಮದಾಸ ನಮೋ ನಮೋ. ಸೀತಾ ಮಾತಾ ಶೋಕ ವಿನಾಶ. ಸೀತಾ ಮಾತಾ ಶೋಕ ವಿನಾಶ.
ಮೋಹನ ನಾರಾಯಣ ಕೇಶವ. ಒಳಗ ಬರುವ ಕಡೆ ಕನ್ನಡ ಕಡೆ ಡೊಕ್ಕ ಲೆಪ್ಪುನಗ ಬರುವ. ಪಣ್ಣಿನಾಳೈದೊಂಡೆ ನಾಳ ಉತ್ತರ ಕೊಡುವ. ಪಣ್ಣಿನಾಲೆ ದೊಂಡೆ ದಾನದ ಉತ್ತರ ಕೊರುವ. ಸ್ವರ್ಗತನಿಯ ಸ್ವರ್ಗತನಿಯ ಬಾಲದೇವರೆ ಬಲ್ಪುದಾರತಿ ಸ್ವಾಮಿ ಅಜ್ಜಾಗ. ಬಾಲದೇವರೆ ಬಲ್ಪುದಾರತಿ ಸ್ವಾಮಿ ಅಜ್ಜಾಗ.
ತುಳುವನಾಡ ಧರ್ಮ ತುಡರು ದೈವ ಕೊರಗಜ್ಜ. ಪಂಚವರ್ಣದ ಬಣ್ಣ ಕಣ್ಣು ಸತ್ಯ ಕರಿಯಜ್ಜ.
ರಾಘವೇಂದ್ರ ಬಾರೋ ರಾಯ ಬಾರೋ ರಾಘವೇಂದ್ರ ಬಾರೋ. ಜಿಯ ನೀನಲ್ಲದೆ ಇನ್ನಾರು ಕಾಯ್ವರು, ಜಿಯ ನೀನಲ್ಲದೆ ಇನ್ಯಾರು ಕಾಯ್ವರು, ಜಿಯ ನೀನಲ್ಲದೆ ಇನ್ಯಾರು ಕಾಯ್ವರು. ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ. ಪ್ರಹ್ಲಾದನನೇ ಬಾರೋ ಪ್ರಹ್ಲಾದ ರಾಯನೇ ಬಾರೋ, ಪ್ರಹ್ಲಾದನನೇ ಬಾರೋ ಪ್ರಹ್ಲಾದ ರಾಯನೇ ಬಾರೋ. ಗ್ರಾಹಿಕ ರಾಜನಾಗಿ ಮೆರೆದಂತ ಪ್ರಭುವೇ ಬಾರೋ, ಗ್ರಾಹಿಕ ರಾಜನಾಗಿ ಮೆರೆದಂತ ಪ್ರಭುವೇ ಬಾರೋ. ರಾಯ ಬಾರೋ ರಾಘವೇಂದ್ರ ಬಾರೋ, ರಾಯ ಬಾರೋ ರಾಘವೇಂದ್ರ ಬಾರೋ.
ಈಗ ಮಕ್ಕಳದ್ದು ಕುಣಿತ ಭಜನೆ ಸ್ಟಾರ್ಟ್ ಆಗ್ತದೆ ಈಗ ಕೆಲವೇ ಕ್ಷಣಗಳಲ್ಲಿ. ನೋಡಿ, ರೆಡಿ ಆಗ್ತಿದ್ದಾರೆಲ್ಲ.
ಹೇಮವರ್ಣಂ ಮಂಗಳಾಂಗಂ ಮನೋಹರಂ ಗೌರಿಪುತ್ರಂ ಗಣಶ್ರೇಷ್ಠಂ ವಿಘ್ನರಾಜಂ ನಮಾಮ್ಯಹಂ. ವಿಘ್ನರಾಜಂ ಕನಕರೂಪನೇ ಕಾಮಿನಿ ಸಂಗದೂರಣೆ ಶರಣು ಬೆನಕನೇ ಕನಕರೂಪನೇ ಕಾಮಿನಿ ಸಂಗದೂರಣೆ ಶರಣು ಬೆನಕನೇ ಕನಕರೂಪನೇ.
ಗೈಸ್, ಈಗ ನೆಕ್ಸ್ಟ್ ಮಾತೆಯರ್ದು ಕುಣಿತ ಭಜನೆ. ಹಾಗೆ ನೋಡಿ, ನೆಕ್ಸ್ಟ್ ಈಗ ಅವ್ರದ್ದು ಸ್ಟಾರ್ಟ್ ಆಗ್ತದೆ. ನೋಡುವ ಹೇಗುಂಟು ಅವ್ರದ್ದು ಅಂತ. ಫಸ್ಟ್ ಟೈಮ್ ಮಾಡುದು, ಹಾಗೆ ಸ್ವಲ್ಪ ಸ್ಟೆಪ್ ಎಲ್ಲ ಮಿಸ್ಟೇಕ್ ಆಗ್ತದೆ, ಬಟ್ ನೆಕ್ಸ್ಟಿಗೆ ಸರಿ ಆಗ್ಬೋದು. ಈಗ ಫಸ್ಟ್ ಈಗ ಫಸ್ಟ್ ರಚನೆ ಆಗಿ ಫಸ್ಟ್ ತಂಡದ ಫಸ್ಟ್ ಪ್ರದರ್ಶನ ಇಲ್ಲಿ ಸೌತಡ್ಕ ಮಹಾಗಣಪತಿ ಗಣಪತಿ ಕ್ಷೇತ್ರದಲ್ಲಿ ಮಾಡ್ತಿದ್ದಾರೆ.
ರಂಜನಿ ಪಾಲಯ ಮಾಂ ಮಹಿಷಮರ್ದಿನಿ ಅಹಿತವಂಜಿನಿ ಸುಜನರಂಜನಿ ಪಾಲಯ ಮಾಂ. ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ.
ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ. ಮಹಿಷಮರ್ದಿನಿ ಅಹಿತಭಂಜಿನಿ ಸುಜನರಂಜನಿ ಪಾಲಯ ಮಾಂ. ಜಿನ ಓಂ ಓಂ ಜಿನ ಓಂ ಜಿನ ಓಂ ಜಿನ ಓಂ ಜಿನ ಓಂ ಜಿನ ಓಂ ಜಿನ ಓಂ ಓಂ ಜಿನ ಓಂ ಜಿನ ಓಂ ಜಿನ ಓಂ. ಭಜನೆ ಮಾಡೋಣ ಬನ್ನಿರೋ ಜಿನೇಶನ ಭಜನೆ ಮಾಡೋಣ ಬನ್ನಿರೋ, ಭಜನೆ ಮಾಡೋಣ ಬನ್ನಿರೋ ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಭಜನೆ ಮಾಡುವ ನಿತ್ಯ ಸುಜನರೆಲ್ಲರೂ ಕೂಡಿ, ಭಜನೆ ಮಾಡುವ ನಿತ್ಯ ಸುಜನರೆಲ್ಲರೂ ಕೂಡಿ. ರಾಮ ತಾರಕಂ ರಾಮ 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 ನಾಮ ತಾರಕಂ ರಾಮ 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 ನಾಮ ತಾರಕಂ ರಾಮ ರಾಮ ರಾಮ.
ಶಿವಾಯ. ಲಿಂಗಯ್ಯ ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧ ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧ ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧ ಲಿಂಗಯ್ಯ ಮಾತನಾಡೋ. ಸಂಗನ ಶರಣರ ಅಂಗೈಯೊಳಗಿರುವಂತ, ಸಂಗನ ಶರಣರ ಅಂಗೈಯೊಳಗಿರುವಂತ.
ಭಾರತಕ್ಕೆ ಪೋಗುವ ರಾಷ್ಟ್ರ ಕ್ರೀಡೆಯಾಡುವ ಸಾರ ಸಾಕ್ಷ್ಯ ಕೃಷ್ಣನು ಕೊಲಲನೋದುವ. ಭಾರತಕ್ಕೆ ಪೋಗುವ ರಾಷ್ಟ್ರ ಕ್ರೀಡೆಯಾಡುವ ಸಾರ ಸಾಕ್ಷ್ಯ ಕೃಷ್ಣನು ಕೊಲಲನೋದುವ.
ನೋಡಿ ಮುಗಿತಾ ಬಂತು. ಹಾಗೆ ಈಗ ಫೈನಲ್ ಆಗಿ ಈಗ ಮಂಗಳ ಲಾಸ್ಟಿಗೆ, ಹಾಗೆ ಇನ್ನು ಮಂಗಳ ಆಯ್ತು ಆಗ್ತದೆ ಈಗ.
ಹಾಡನ್ನ ರಚಿಸಿದವರು ಕೊಕ್ಕಡದ ನಿವಾಸಿಯಾಗಿದ್ದಂತಹ, ಮೊದಲು ಕೊಕ್ಕಡದಲ್ಲೇ ಇದ್ದಂತಹ ಜಯಲಕ್ಷ್ಮಿ ಜೋಶಿ ಅಂತ. ಅವರು ಈಗ ಸ ಪ್ರಕೃತ ಶಿವಮೊಗ್ಗದಲ್ಲಿದ್ದಾರೆ. ಅವರು ಬರೆದಂತಹ ಒಂದು ಮಂಗಳ ಹಾಡು. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಶುಭ ಮಂಗಳಂ ನಿತ್ಯ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ ಶ್ರೀ ಗಣನಾಥಗೆ ಮಂಗಳಂ, ಮಂಗಳ ಗಜಮುಖಗೆ ಶಿವ ಮಂಗಳ ಶಿವಸುತಗೆ ಮಂಗಳ ಗಿರಿಜ ಕುಮಾರ ಗಣೇಶ.
ಗೋವಿಂದ.
ನೋಡಿ ಗೈಸ್, ಆಯ್ತು ಭಜನೆ ಎಲ್ಲ ಆಯ್ತು. ಇನ್ನೀಗ ನೆಕ್ಸ್ಟ್ ಊಟಕ್ಕೆ ಹೋಗುವ. ಹಾಗೆ ಹಾಯ್, ನೋಡಿ ಇಲ್ಲಿ ಶಾವಿ ಅವರಿದ್ದಾರೆ. ಹಾಯ್, ಹೇಗಾಯ್ತು ಭಜನೆ ಎಲ್ಲ? ಖುಷಿ ಆಯ್ತಾ? ಇನ್ನೇ ಊಟಕ್ಕಲ್ಲ ನೆಕ್ಸ್ಟ್ ಊಟಕ್ಕೆ ಹೋಗುವ. ಫುಲ್ಲು ಬಿಸಿಲು ಉಂಟು, ಹಸಿವು ಆಗ್ತಾ ಉಂಟು ಮಕ್ಕಳಿಗೆಲ್ಲ. ಅಲ್ಲ, ಐಸ್ ಕ್ರೀಮ್ ಎಲ್ಲ ಬೇಕಾ ಅಂದ ಮಕ್ಕಳಿಗೆ?
ನೋಡಿ ಗೈಸ್, ಇದು ಭಜನೆ ಸೇವೆ ಮಾಡಿದವರಿಗೆ ವಿಶೇಷವಾಗಿ ಅರ್ಚಕರು ಪ್ರಸಾದ ಕೊಡ್ತಿದ್ದಾರೆ ನೋಡಿ.
ಈಗ ನಾವು ಭಜನೆ ಸೇವೆ ಮಾಡಿದವರಿಗೆ ವಿಶೇಷ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಊಟಕ್ಕೆ ಹೋಗ್ತಿದ್ದೇವೆ ನಾವು. ಊಟ ಎಲ್ಲ ಟೇಸ್ಟ್ ಎಲ್ಲ ಹೇಗುಂಟು ನೋಡುವ. ನೋಡಿ ಗೈಸ್, ಈಗ ನಾವು ಅನ್ನ ಛತ್ರ ಹೋಗ್ತಿದ್ದೇವೆ. ಅಭಿ ಅವರೇ ಹೋಗುವ. ನಮ್ಮ ಈಗ ಇವತ್ತಿನ ಬ್ಲಾಗ್ ಪಾರ್ಟ್ನರ್ ಅಭಿ ಅವರಿದ್ದಾರೆ, ಹೋಗುವ. ಕ್ಯೂ ಕ್ಯೂ ನಿಲ್ಬೇಕಂತ ಕೈ ತೊಳೆಯುವ ಜಾಗ ನೋಡಿ ಇಲ್ಲಿ ಹೇಮಾಂಟಿ ಅವರು ಮುಖ ಎಲ್ಲ ತೊಳಿತಿದ್ದಾರೆ. ಹಾಗೆ ಏನಕ್ಕ ಸಹ ನೋಡಿ ಇಲ್ಲಿ ದನ ಎಲ್ಲ ಹುಲ್ಲು ಮೇಯ್ತಾ ಉಂಟು.
ಅವರು ಬಾರಿ ಸುಸ್ತಾಗಿದ್ದಾರೆ.
ಅಲ್ಲ ದನ ಅಲ್ಲ, ಗೋವು ಅಲ್ಲ, ಗೋವು ಅವರ ಸ್ಟ್ಯಾಚು ಉಂಟು.
ಹಾಗೂ
ಉಂಟು ಇದು ಅವರೆಲ್ಲ ಕ್ಯೂ ನಿಲ್ತಾರೆ. ನಾವು ಸ್ವಲ್ಪ ಈಗ ವಿ ಐ ಪಿ ಎಂಟ್ರಿ ಇದ್ದಾರೆ, ಯಾಕಂದ್ರೆ ಭಜನೆ ಸೇವೆ ಮಾಡಿದ್ರೆ ಮಾಡಿದವರಿಗೆ ಸ್ವಲ್ಪ ವಿಶೇಷ ಇವತ್ತು. ಊರೆಲ್ಲ ಎಲ್ಲ ಕ್ಯೂ ಎಲ್ಲ ಇಲ್ಲ, ಸ್ವಲ್ಪ ರಿಯಾಯಿತಿ ಕೊಟ್ಟಿದ್ದಾರೆ ಅಲ್ಲ,
ಹೌದೌದು, V I P pass.
V I P pass. ಎಲ್ಲ ಊಟ ಮಾಡ್ತಿದ್ದಾರೆ, ಫುಲ್ ಉಂಟು, ರಶ್ ಉಂಟು.
ಎಲ್ಲ ಇಲ್ಲಿ ನಾವು ವಿ I P.
ನೋಡಿ ಉಪ್ಪಿನಕಾಯಿ ಹೇಗುಂಟು ಊಟ? ಟೇಸ್ಟ್ ಎಲ್ಲ ಹೇಳ್ಬೇಕೀಗ ಹೇಗೆಲ್ಲ ಉಂಟು ಅಂತ. ನೋಡಿ ನಮಗೆ ಊಟ ಎಲ್ಲ ಸಿಕ್ಕಿತು, ಸ್ವಲ್ಪ ಬೇಗ ಸಿಕ್ಕಿತು. ಎಲ್ಲ ನಮ್ಮ ತಂಡದವರೆಲ್ಲ ಊಟ ಮಾಡ್ತಿದ್ದಾರೆ ಈಗ, ಮಾಡ್ತಿದ್ದಾರೆ. ಬೇಗ ಊಟ ಮಾಡಿದ್ದಾರೆ. ನೀವೆಂತ ಬೇಗ ಊಟಕ್ಕೆ ಬಂದದಾ? ನಮ್ಮ ಬಿಟ್ಟು ಬೇಗ ಊಟ ಮಾಡುದಾ?
ನೀವು ಲೇಟ್ ಬಂದದಲ್ಲ.
ನಾವು ಸ್ವಲ್ಪ ಲೇಟ್ ಆಯ್ತು. ಹೇಗೆ ಊಟ ಚಂದ ಉಂಟಾ? ಸೂಪರ್. ಇಲ್ಲ ಎಂತ ಪಾಯಸ ಹೇಗುಂಟು? ಪಾಯಸ ಚಂದ ಉಂಟಾ? ಶ್ರಾವ್ಯ ಊಟ ಚಂದ ಉಂಟಾ?
ಹಾ, ಚಂದ ಉಂಟು.
ಚಂದ ಉಂಟು. ಕೃತಿ ಇಲ್ಲೆಲ್ಲ ಊಟ ಊಟ ಚಂದ ಉಂಟಾ? ಊಟ ಮಾಡಿ ಈಗ ಖುಷಿಯಲ್ಲಿ ಆಟ ಶುರು ಮಾಡಿದ್ರು. ಎಂತ ಎಂತ ಆಟ ಆಡುದಾ? ಆಟ ಆಡುದು, ಊಟ ಮಾಡಿ ಆಟ ಆಡುದು ಈಗ. ಮತ್ತೆ ವಿಶೇಷ ಹೇಗಾಯ್ತು ಇವತ್ತು? ಖುಷಿ ಆಯ್ತಾ? ಕುಣಿತ ಭಜನೆ ಖುಷಿ ಆಯ್ತು. ಮತ್ತೆ ನಾಳೆ ಶಾಲೆಗೆ ಹೋಗ್ಲಿಕ್ಕೆ ಉಂಟಲ್ಲ ರಜೆಯಾ? ಉಂಟಾ ರಜೆ? ಇದು ಹರಿಕೆ ಒಪ್ಪಿಸೋರಿಗೆ ಗಂಟೆ ನೀವು ಬರ್ಬೇಕು, ಬರುವಾಗ ಬೇಕಾದ್ರೆ ತರ್ಬೋದು. ಹಾಗೆ ಇಲ್ಲಿ ಸಹ ನಿಮಗೆ ಗಂಟೆ ಎಲ್ಲ ಸಿಗ್ತದೆ ನೋಡಿ. ಡಿಫ್ರೆಂಟ್ ಟೈಪ್ ಇದೆಲ್ಲ ಗಂಟೆಗಳೆಲ್ಲ ಉಂಟು, ಸಣ್ಣದು ಸಹ ಉಂಟು. ಅಣ್ಣ ಎಷ್ಟಣ್ಣ ಇದು ಗಂಟೆಗೆ ರೇಟ್ ಎಷ್ಟು ಅದಕ್ಕೆ?
ಯಾವುದನ್ನು?
ದೊಡ್ಡದಕ್ಕೆ ಎಲ್ಲ?
ಹದಿನೈದು ಸಾವಿರದ ಮುನ್ನೂರಣ್ಣ ದೊಡ್ಡದು.
ದೊಡ್ಡದಕ್ಕೆ. ಈ ಸಣ್ಣ ಸಣ್ಣದು ಎಲ್ಲ ಐವತ್ತು ಐವತ್ತು ರೂಪಾಯಿ ಸ್ಟಾರ್ಟ್ ಆಗ್ತದೆ.
ಎಲ್ಲ ನಿಮಗೆ ಐವತ್ತು ರೂಪಾಯಿಂದ ಉಂಟು ನೋಡಿ, ಇದು ಐವತ್ತು ರೂಪಾಯಿ.
ಐವತ್ತು. ನೋಡಿ ಎಲ್ಲ ಎಲ್ಲ ರೀತಿಯ ಗಂಟೆಗಳೆಲ್ಲ ಉಂಟು ಇಲ್ಲಿ ಹರಿಕೆ ಒಪ್ಪಿಸುವವರಿಗೆ. ಇಲ್ಲಿ ಇಲ್ಲಿ ಸಹ ಉಂಟು. ಹಾಗೆ ತಾಳ ಸಹ ಉಂಟು ಭಜನೆಯವರಿಗೆ, ಎಲ್ಲ ಸಿಗ್ತದೆ ಇಲ್ಲಿ.
ಒಂದು ಅಂಡೇರಾ.
ನೋಡಿ ಗೈಸ್, ಇಲ್ಲೆಲ್ಲ ಹೂವಿನ ಅಂಗಡಿ ಇದೆ. ಹೂವು ಇಲ್ಲಿ ತಗೊಳ್ಬೋದು ದೂರದಿಂದ ಬರುವವರಿಗೆ. ಹೂ ಸಿಕ್ಕಿದ್ರೆ ಇಲ್ಲಿ ಎಲ್ಲ ತರದ ಹೂವಿನ ಅಂಗಡಿ ಉಂಟು, ಎಲ್ಲ ತರದ ಹೂವು ಸಹ ಉಂಟು. ಹಾಗೆ ನೋಡಿ ಹಣ್ಣು ಕಾಯಿ ಸಹ ಇಲ್ಲಿ ಕೊಡ್ತಾರೆ, ಹಣ್ಣು ಕಾಯಿ ಸಹ ವ್ಯವಸ್ಥೆ ಉಂಟು. ನೋಡಿ ಗೈಸ್, ಈಗ ಸೌತಡ್ಕ ದೇವಸ್ಥಾನಕ್ಕೆ ಬಳ್ಳಾರಿಯಿಂದ ಮಿನಿಸ್ಟರ್ ಬಂದಿದ್ದಾರೆ, ನಾಗೇಂದ್ರ ಅವರು. ಹಾಗೆ ನೋಡಿ ಇಲ್ಲಿ ಗಾಡಿ ಎಲ್ಲ ಫುಲ್ ಬಂದ್ ಎಸ್ಕಾರ್ಟ್ ಬಂದಿದೆ ಒಟ್ಟಿಗೆ, ತೋರಿಸುವವರನ್ನು ಸಹ. ನೋಡಿ ಗೈಸ್, ಈ ಬ್ಲ್ಯಾಕ್ ಕಾರ್ ಒಳಗಡೆ ಇದ್ದಾರೆ, ಈಗ ಇಳಿತಾರೆ ಅವರು, ತೋರಿಸುವ ನಿಮಗೆ. ಗೈಸ್ ನೋಡಿ ಡೋರ್ ಓಪನ್ ಆಯ್ತು, ಒಳಗಡೆ ಇದ್ದಾರೆ ನೋಡಿ. ನೋಡಿ ಗೈಸ್, ಇವರೇ ಬಳ್ಳಾರಿ ಮಿನಿಸ್ಟರ್ ನಾಗೇಂದ್ರ ಅವರು ಟೆಂಪಲ್ ವಿಸಿಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ನೋಡಿ ಗೈಸ್, ಹತ್ತಿರದಿಂದ ನೋಡ್ಬೋದು, ಬಂದ್ರು ಮಿನಿಸ್ಟರ್.
ನೋಡಿ ಗೈಸ್, ಬಳ್ಳಾರಿ ಮೇಷ್ಟ್ರು ನಾಗೇಂದ್ರ ಅವರು. ಗೈಸ್, ನೋಡಿ ಈಗ ಸೌತರ್ಕದಲ್ಲಿ ಅತಿಥಿಗಳ ಆಗಮನ. ಮಂಗಗಳು ಬಂತು ನೋಡಿ. ಅಲ್ಲ, ಮಂಗ ಬಂತು, ಕಾಣಲಿಲ್ಲ.
ಮೊದಲೆಲ್ಲ ತುಂಬಾ ಮಂಗಗಳಿತ್ತು, ಆದ್ರೆ ಈಗ ನೋಡಿ ಮಂಗಗಳ ಸಂಖ್ಯೆ ಕಡಿಮೆ ಆಗಿದೆ.
ಎರಡು.
ಎರಡು ಮಂಗಗಳು ಮಾತ್ರ.
ಅಲ್ಲ, ಈಗ ಈಗ ಬಂತು
ಅದೆಲ್ಲ ನಮ್ಮ ನಮ್ಮ ಊರಿಗೆ
ಊರಲ್ಲಿ ಉಂಟು.
ನೋಡಿ.
ಬಂದಿದೆ.
ಇವರಿಗೆಲ್ಲ ಮಂಗ ನೋಡ್ಬೇಕಂತ ಆಸೆ ಇತ್ತು, ಊರಲ್ಲೇ ಇರ್ತದೆ. ಇಲ್ಲಿ ಸೌತಡ್ಕ ಬಂದು ಮಂಗ ನೋಡ್ಬೇಕಂತ ಆಸೆ ಇತ್ತು. ಹಾಗೆ ಮಂಗ ಎರಡು ಮಂಗ ಬಂತು, ಹಾಗೆ ಖುಷಿ ಆಯ್ತು ಎಲ್ಲರಿಗೆ ಅಲ್ಲ.
ಹಾ, ಹೌದು, ಮಂಗಗಳನ್ನು ನೋಡ್ಲಿಕ್ಕೆ ಮಂಗ ಬಂದದ್ದು.
ಇಲ್ಲಿರೋ ಮಂಗಗಳೆಲ್ಲ ನಮ್ಮ ಊರಿಗೆ ಹೋಗಿದೆ.
ಮ- ಮಂಗ ಬಂದ. Guys, ಇದು ದೇವಸ್ಥಾನ ಎಲ್ಲ ಹೇಗುಂಟು ನೋಡಿದ್ರಲ್ಲ, ಹಾಗೆ ಕುಣಿತ ಭಜನೆ ಸಹ ಹೇಗೆಲ್ಲ ನೋಡಿದ್ರಲ್ಲ. ಹಾಗೆ ಈ ವ್ಲಾಗ್ ಎಂಡ್ ಮಾಡು. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೆ ಬಾಯ್.